Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು ಬಿಜೆಪಿ ಕಾಂಗ್ರೆಸ್ ನಡುವಿನ ಬಜೆಟ್ ಬಡಿದಾಟ ತಾರಕಕ್ಕೇರ್ತಾ ಇದೆ. ಬಜೆಟ್ ಟೀಕಿಸಿದ ಬಿಜೆಪಿಗೆ ಡಿಕೆ ಶಿವಕುಮಾರ್ ಸವಾಲ್ ಎಸೆದಿದ್ದಾರೆ. ಬಜೆಟ್ ಬಡಿದಾಟದ ಅಸಲಿ ಯುದ್ಧ ಇವತ್ತಿನಿಂದ ಸದನದಲ್ಲಿ ಶುರುವಾಗ್ತಾ ಇದೆ.
ಬಿಜೆಪಿ ಕಾಂಗ್ರೆಸ್ ಮಧ್ಯೆ ಬಜೆಟ್ ಬಡಿದಾಟ. ರಾಜ್ಯ ರಾಜಕೀಯದಲ್ಲಿ ಬಜೆಟ್ ಬಡಿದಾಟ ತಾರಕಕ್ಕೇರಿದೆ. ಇಂದಿನಿಂದ ಸದನದೊಳಗೆ ಬಜೆಟ್ ಕಿಚ್ಚು ಧಗಧಗಿಸೋದು ಫಿಕ್ಸ್ ಆಗಿದೆ. ಅದಕ್ಕೂ ಮುನ್ನ ಅಖಾಡದಲ್ಲಿ ನಾಯಕರು ವಾಗ್ಯುದ್ಧಕ್ಕೆ ಇಳಿದಿದ್ದಾರೆ. ಬಜೆಟ್ ಮಂಡನೆಯಾದ ಕ್ಷಣದಿಂದ ಈವರೆಗೂ ವಾಕ್ಸಮರ ನಡೆಯುತ್ತಲೇ ಇದೆ. ಹಲಾಲ್ ಬಜೆಟ್, ಮುಸ್ಲಿಂ ಬಜೆಟ್, ಸಾಬರ ಬಜೆಟ್ ಅಂತ ಬಿಜೆಪಿ ಇಟ್ಟಿರೋ ಬೆಂಕಿ ಕಾಂಗ್ರೆಸ್ ಮನೆಯಲ್ಲಿ ಕಂಪನ ಎಬ್ಬಿಸಿದೆ.
ಮುಸ್ಲಿಮರ ಓಟಿನ ಋಣ ತೀರ್ಸಕ್ಕೆ ಓಟಿನ ಬಡ್ಜೆಟ್ ಅಷ್ಟೇ ಇದು.
ಇವರ ಜಾತ್ಯತೀತತೆ ಅಂದ್ರೆ ಒಂದ್ ಕಣ್ಣಿಗೆ ಬೆಣ್ಣೆ, ಒಂದ್ ಕಣ್ಣಿಗೆ ಸುಣ್ಣ.
ಇದೇನು ಪಾಕಿಸ್ತಾನದ ಬಜೆಟ್ ಅಥವಾ ಕರ್ನಾಟಕ ಬಜೆಟ್ ಅಂತ ಒಂದು ಕ್ವಶನ್ ಮಾರ್ಕ್ ಇದೆ.
ಬಿಜೆಪಿಯವರಿಗೆ ತಾಕತ್ತಿದ್ರೆ ಕೇಂದ್ರದ ವಿರುದ್ಧ ಹೋರಾಡ್ಲಿ. ಬಜೆಟ್ ಟೀಕಿಸಿದ ಬಿಜೆಪಿಗೆ ಸವಾಲೆಸೆದ ಬಂಡೆ. ಬಿಜೆಪಿ ನಾಯಕರ ಟೀಕೆ, ಬಜೆಟ್ ವಿರೋಧಿಸಿ ಬಿಜೆಪಿ ನಾಯಕರು ಮಾಡ್ತಿರೋ ಪ್ರತಿಭಟನೆಗೆ ಡಿಸಿಎಂ ಡಿಕೆ ಶಿವಕುಮಾರ್ ತಿರುಗೇಟು ಕೊಟ್ಟಿದ್ದಾರೆ. ತಾಕತ್ತಿದ್ರೆ ಕೇಂದ್ರ ಸರ್ಕಾರದ ಬಜೆಟ್ ವಿರುದ್ಧ ಹೋರಾಡ್ಲಿ ಅಂತ ಸವಾಲು ಹಾಕಿದ್ದಾರೆ.
ಕೇಂದ್ರ ಸರ್ಕಾರದ ಮೇಲೆ ಅವ್ರು ಪ್ರತಿಭಟನೆ ಮಾಡಬೇಕು. ಅವ್ರಿಗೇನಾದ್ರು ತಾಕತ್ತಿದ್ರೆ, ಅವ್ರಿಗೇನಾದ್ರು ರಾಜ್ಯದ ಬಗ್ಗೆ ಗೌರವ ಇದ್ರೆ, ಅವ್ರಿಗೆ ಸ್ವಾಭಿಮಾನ ಇದ್ರೆ ಕೇಂದ್ರ ಸರ್ಕಾರದ ವಿರುದ್ಧ ಬಜೆಟ್ ಮಾಡಬೇಕು. ಅದನ್ನ ಅವ್ರ ಕೈಯಲ್ಲಿ ಸಹಿಸ್ಕೊಳಕ್ ಆಗ್ತಾ ಇಲ್ಲ. ನಾವು ಎಲ್ಲ ಸಮಾಜದವ್ರಿಗೂ ನ್ಯಾಯ ಸಿಗಲಿ ಅನ್ನೋ ದೃಷ್ಟಿಯಿಂದ ಈಗ ಕೆಲವರೆಲ್ಲ ಹೇಳ್ತಾ ಇರಲ್ಲ, ಮುಸಲ್ಮಾನರು ಎದೆಯಲ್ಲಿ ಸೀಳಿದ್ರು ಮೂರಕ್ಷರ ಇಲ್ಲ, ಪಂಚರ್ ಹಾಕೊಂಡಿರೋರು ಅಂತ ಕೆಲವರು ಹೇಳ್ತಾ ಇದ್ರು. ಕೆಲವರು ವಿವಿಧ ರೀತಿ ಟೀಕೆ ಮಾಡ್ತಾಯಿದ್ರು. ಎಲ್ಲ ಬದುಕಬೇಕಲ್ಲ, ಹಸಿ ಮದ್ದಿಲ್ಲ. ಬೇಕಾದ್ರೆ ಅವ್ರಿಗೆ ಏನೋ ಬೇರೆ ಯಾವ್ದಾದ್ರು ಮೆಡಿಸಿನ್ ಗಿಡಿಸಿನ್ ಇದ್ದರೆ ನಮ್ಮ ಹೆಣ್ಮಗಳು ಯಾರೋ ಹೇಳೋದಂತೆ ಜಲಸಿಲ್ ತಗೊಂಡು ಹೊಟ್ಟೆ ಉರಿ ಕಡಿಮೆ ಮಾಡ್ಕೊಳ್ಳಿ ಅಂತ, ಹಂಗೆ ಮಾಡ್ಕೊಳ್ಳಿ.
ಇನ್ನು ಮಳವಳ್ಳಿ ಕಾಂಗ್ರೆಸ್ ಶಾಸಕ ನರೇಂದ್ರ ಸ್ವಾಮಿ ಕೂಡ ವಾಗ್ದಾಳಿ ನಡೆಸಿದ್ದು, ಬಿಜೆಪಿಯವರಿಗೆ ಮೊಸರಲ್ಲೋ ಕಲ್ಲು ಹುಡುಕೋ ಕೆಲಸ ಅಂತ ತಿಳಿದಿದ್ದಾರೆ. ಇನ್ನು ಬಿಜೆಪಿಯವರಿಗೆ ಬಜೆಟ್ ಅಂದ್ರೆ ತಲೆ ಬುಡ ಗೊತ್ತಿಲ್ಲ ಅಂತ ಸಚಿವ ಶರಣ ಪ್ರಕಾಶ್ ಪಾಟೀಲ್ ವಾಗ್ದಾಳಿ ನಡೆಸಿದ್ದಾರೆ. ಸಚಿವರು, ಶಾಸಕರೆಲ್ಲ ಬಜೆಟ್ ಸಮರ್ಥಿಸಿಕೊಂಡಿದ್ದಾರೆ.
ನೀವು ಇವರಿಗೆ ಅಂದರೆ ಯಾವುದೋ ಮೈನಾರಿಟಿಗೆ ಜಾಸ್ತಿ ಹೇಳಿದಿರಿ, ಅದಕ್ಕೆ ಹಿಂಗಾಯಿತು ಹಂಗಾಯಿತು ಅಂತ ಹೇಳೋದು ಇದೇನಂದರೆ ಇದು ಯಾರಿಗೆ ಬಜೆಟ್ ಅರ್ಥ ಆಗಲ್ಲ ನೋಡಿ, ಅವ್ರಿಗೆ ಬಜೆಟ್ ಅಂದರೆ ಏನು ತಳ ಬುಡನೂ ಗೊತ್ತಿರಲ್ಲ, ಅವರು ಇಂಥ ಮಾತು ಹೇಳ್ತಾರೆ. ಅವ್ರಿಗೆ ಕೇಳಿ ನೀವು, ಅವ್ರಿಗೆ ಫಿಸಿಕಲ್ ರೆಸ್ಪಾನ್ಸಿಬಿಲಿಟಿ ಆ್ಯಕ್ಟ್ ಅಂದ್ರೆ ಏನು ಗೊತ್ತಿದೆಯಾ ಕೇಳಿ ಅವ್ರಿಗೆ, ಯಾರಿಗೆ ಅಪೋಸಿಷನ್ದವರಿಗೆ.
ಈಗ ಒಲ್ಲದ ಗಂಡನಿಗೆ ಮೊಸರಲ್ಲಿ ಕಲ್ಲು. ಅವರು ಯಾವ ವರ್ಗನೂ ಪ್ರೀತಿಸಿದವರಲ್ಲ. ಧರ್ಮದ ಹೆಸರಿನಲ್ಲಿ ರಾಷ್ಟ್ರವನ್ನು ಒಡೆಯಲಿಕ್ಕೆ ಹೊರಟವರು. ಅದರಲ್ಲಿ ಭಾಗಶಃ ಯಶಸ್ಸನ್ನು ಪಡೆದಿದ್ದು.
ಮುಂದಿನ ದಿನ ಅದು ಅವ್ರಿಗೆ ಮಾರಕ ಆಗೋ ದಿನ ಬರ್ತಾ ಇದೆ.
ನಾವು ಕೇಳಿದೆಲ್ಲ ಕೊಟ್ಟಿದ್ದಾರೆ, ಇನ್ನೂ ಹೆಚ್ಚು ಕೊಡಬೇಕಾಗಿತ್ತು. ಇನ್ನು ಮುಂದೆ ಔಟ್ ಆಫ್ ಬಡ್ಜೆಟ್ ಕೊಡ್ಬೋದಲ್ಲ.
ಇವತ್ತಿನ ಸರ್ವಧರ್ಮ ಸರ್ವರಿಗೆ ಸಮಪಾಲು, ಸರ್ವರಿಗೆ ಸಮಪಾಲು. ಇಂಥ ಬಜೆಟ್ ನಾನು ಹೆಂಗೆ ಮನ್ನಣೆ ಮಾಡ್ತಾರೆ? 56,000 ಕೋಟಿ ಗ್ಯಾರಂಟಿಗಳಿಗೆ ಕೊಟ್ಟು ಸರ್ಕಾರ ಹೆಂಗೆ ಸರಿ ದೂಗಿಸ್ತಾರ ಅಂತ ನನ್ನ ತಲೆಗಿತ್ತು. ನಾನು 30 ವರ್ಷ ರಾಜಕಾರಣ ಮಾಡೀನಿ. ಈ ಥರ ಒಳ್ಳೆ ಬಜೆಟು 16 ಬಜೆಟ್ ಮಾಡಿ ಇತಿಹಾಸದಲ್ಲಿ ನಿರ್ಮಾಣ ಆದಂಥ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯ.
ಇನ್ನು ದಲಿತರ ಹಣವನ್ನ ಗ್ಯಾರಂಟಿಗೆ ಬಳಸಿಕೊಳ್ಳಲಾಗ್ತಿದೆ, ದಲಿತರಿಗೆ ಅನ್ಯಾಯವಾಗ್ತಿದೆ ಎಂಬ ಬಿಜೆಪಿ ಆರೋಪಕ್ಕೂ ಕೈ ನಾಯಕರು ಡಿಚ್ಚಿ ಕೊಟ್ಟಿದ್ದಾರೆ.
ಗ್ಯಾರಂಟಿ ಅಂತ ಹೇಳಿದ್ರಿ, ನಮ್ಮವರು ಹೆಚ್ಚಿಗೆ ಓಡಾಡದೆ ಇದ್ರೂ ಕೂಡ ನೀವು ಹಣ ತೆಗೆದು ಅದನ್ನ ನಿಮ್ಮ ಖಾತೆಯಲ್ಲಿ ಹಾಕೊಂಡಿದ್ದೀರಿ. ಇದು ನಮ್ಮ ಜನಾಂಗಕ್ಕೆ ಮಾಡಿದ ಮೋಸ ಅಲ್ವಾ? ವಂಚನೆ ಅಲ್ವಾ? ಮುಖ್ಯಮಂತ್ರಿಗಳೇ, ಇದಕ್ಕೆಲ್ಲ ಉತ್ತರ ಕೊಡ್ಬೇಕು ನೀವು.
ವಾರಸುದಾರರು ನಮ್ಮ ಸಮಾಜಕ್ಕೆ ಆಗಲಿ ಪರಿಶಿಷ್ಟ ಜನಾಂಗಕ್ಕೆ ಆಗಲಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಅವ್ರ ಹೋರಾಟ, ಅವ್ರ ಹಿನ್ನೆಲೆ ನಮಗೂ ಚೆನ್ನಾಗಿ ಗೊತ್ತಿದೆ. ಮಾತಿನಲ್ಲಿ ಇತಿಮಿತಿ ಇರಲಿ.
ಕೈ ನಾಯಕರ ಏಟಿಗೆ ಮತ್ತೆ ತಿರುಗೇಟು ಕೊಟ್ಟಿರೋ ಬಿಜೆಪಿ ಶಾಸಕ ಬಿಪಿ ಹರೀಶ್ ಸಿಎಂ ಅಲ್ಪಸಂಖ್ಯಾತರ ಬಜೆಟ್ ಮಂಡಿಸಿದ್ದಾರೆ. ಇದರಲ್ಲಿ ಸಿದ್ದರಾಮಯ್ಯರ ಮಾನಸಿಕ ಅಸಮತೋಲನ ಇದೆ ಅಂತ ಟೀಕಿಸಿದ್ದಾರೆ.
16ನೇ ಬಜೆಟ್ ನನಗನ್ಸಿದ ಹಾಗೆ ಮಾನಸಿಕವಾಗಿ ಅವರು ಅಸಮತೋಲನ ನಾನು ಗಮನಿಸ್ತಾ ಇದ್ದೀನಿ. ಅಭಿವೃದ್ಧಿಯ ಕಡೆ ಗಮನ ಕೊಡದೆ ಬರೀ ಅಲ್ಪಸಂಖ್ಯಾತರ ಮತಗಳಿಗೋಸ್ಕರವಾಗಿ ಬಜೆಟ್ ಮಾಡಿದ್ರು ನನಗೆ ಅರ್ಥ ಆಗ್ತಾ ಇಲ್ಲ.
ಮೊನ್ನೆಯಿಂದ ಜೋರಾಗಿರೋ ಬಜೆಟ್ ಮಾತಿನ ವಾಗ್ಯುದ್ಧ ಇಂದಿನಿಂದ ಹೊಸ ತಿರುವು ಪಡೆಯಲಿದೆ. ಇಂದಿನಿಂದ ಸದನದಲ್ಲಿ ಬಜೆಟ್ ಮೇಲೆ ಚರ್ಚೆ ನಡೆಯಲಿದ್ದು ಯುದ್ಧ ನಡೆಯೋದು ಫಿಕ್ಸ್ ಆಗಿದೆ. Bureau report, TV9.